ಕರ್ನಾಟಕ ರಾಜ್ಯದ ಸಮಸ್ತ ಸರ್ಕಾರಿ ನೌಕರರಿಗೆ ಮಹತ್ವದ ಮಾಹಿತಿಗೆ ಸ್ವಾಗತ. ರಾಜ್ಯದ ಸರ್ಕಾರಿ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಮುಂದಾಗಲಿದ್ದಾರೆ. ರಾಜ್ಯದ ಪ್ರಮುಖವಾಗಿರುವಂಥ ಒಂದು ಸಂಘಟನೆಗಳಾಗಿರುವಂಥ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಕರ್ನಾಟಕ ರಾಜ್ಯ ಸಚಿವಾಲಯ ನೌಕರರ ಸಂಘ, ಕರ್ನಾಟಕ ರಾಜ್ಯ NPS ನೌಕರರ ಸಂಘ, ಮೂರು ಸಂಘಗಳು ಘೋಷಣೆಯನ್ನು ಮಾಡಲಿದ್ದಾವೆ ಜನವರಿ 20ರಂದು ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದ್ದು, ಪ್ರಾಥಮಿಕ ಹಂತವಾಗಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಕರ್ನಾಟಕ ಸರ್ಕಾರಿ ನೌಕರರ ಸಚಿವಾಲಯ ನೌಕರರ ಸಂಘ ಒಂದು ಪ್ರತಿಭಟನೆ ಮಾಡಿದೆ ಒಂದು ಬೆಂಗಳೂರಿನ ವಿಧಾನಸೌಧದ ಹತ್ತಿರ. ಹಾಗಾಗಿ ನೀವು ಸಾಂದರ್ಭಿಕ ಚಿತ್ರವನ್ನು ಸಹ ನೋಡ್ತಾ ಇದ್ದೀರಾ. ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಲಿ ರಾಜ್ಯ ಸರ್ಕಾರ ಎಂಬುದರ ಬಗ್ಗೆ ಸ್ಲೋಗನನ್ನು ಹಾಕಿದ್ದಾರೆ. ರಾಜ್ಯದಲ್ಲಿ ಬಹಳಷ್ಟು ಒಂದು ಸರ್ಕಾರಿ ನೌಕರರು ಎಲ್ಲರೂ ಜೊತೆಯಾಗಿ ಸರ್ಕಾರದ ವಿರುದ್ಧವಾಗಿ ಘೋಷಣೆಯನ್ನು ಕೂಗ್ತಾ ಇದ್ದಾರೆ. ಏನಂದರೆ, ನೌಕರರಿಗೆ ಅನ್ಯಾಯ ಮಾಡಿದ್ದೀರಾ, ರಾಜ್ಯದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರ ಮತ್ತೆ ಮರುಕಳಿಸಲಿದೆ ಅಂತ ಇಲ್ಲಿ ಕೆಲವೊಂದಿಷ್ಟು ಮಾಹಿತಿ ಬರ್ತಾ ಇದೆ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಯಾಕೆ ಈ ರೀತಿಯಾಗಿ ಅಸಮಾಧಾನ ಆಗಿದೆ ಎಂಬುದರ ಬಗ್ಗೆ ಇಲ್ಲಿ ಸ್ಲೋಗನ್ ಯಾವ ರೀತಿಯಾಗಿ ಇಲ್ಲಿ ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಲಿ ಅಂದರೆ, ಕೇಂದ್ರದಲ್ಲಿ 8ನೇ ವೇತನ ಆಯೋಗಕ್ಕೆ ದಾಪುಗಾಲು ಇಡ್ತಾ ಇದೆ ಕೇಂದ್ರ ಸರ್ಕಾರಿ ನೌಕರರಿಗೆ ಒಂದು ಅಜಗಜಾಂತರ. ರಾಜ್ಯದಲ್ಲಿ ಬರೀ 6ನೇ ವೇತನ ಸರ್ಕಾರಿ ನೌಕರರು ಪಡಿತಾ ಇರೋದ್ರಿಂದ ರಾಜ್ಯದ ಸರ್ಕಾರಿ ನೌಕರರಿಗೆ ಅನ್ಯಾಯವಾಗಿದೆ ಎಂಬುದರ ಬಗ್ಗೆ ಒಂದು ಇಲ್ಲಿ ಸ್ಪಷ್ಟವಾಗಿ ನೋಡ್ತಾ ಇದ್ದೀರಾ. ಹಾಗಾಗಿ ಬನ್ನಿ ನೋಡೋಣ ರಾಜ್ಯದ ಸರ್ಕಾರಿ ನೌಕರರು ಯಾವ ರೀತಿಯಾಗಿ ಮತ್ತು ಷಡಕ್ಷರಿ ಅವರು ಏನು ಹೇಳ್ತಾ ಇದ್ದಾರೆ ಎಂಬುದರ ಬಗ್ಗೆ, ಷಡಕ್ಷರಿ ಅವರು ಏನು ಹೇಳ್ತಾ ಇದ್ದಾರೆ ಎಂಬುದರ ಬಗ್ಗೆ ನಾವು ಮಾಹಿತಿಯನ್ನು ಪಡೆದುಕೊಳ್ಳೋಣ. 7ನೇ ವೇತನ ಆಯೋಗದ ವರದಿ ಜಾರಿಗಾಗಿ ಹೋರಾಟಕ್ಕೆ ಸಿದ್ಧರಾಗಲು ನೌಕರರಿಗೆ ಷಡಕ್ಷರಿ ಕರೆ ಅಂತ ಹೇಳಿದ್ದಾರೆ. ಇಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ನ್ಯೂಸ್ ಇದೆ. ಈಗಾಗಲೇ ಕರೆಯನ್ನು ನೀಡಿರುವಂಥ ಷಡಕ್ಷರಿ ಅವರು ಆ ಒಂದು ಫಲಶ್ರುತಿಯಾಗಿಯೇ ನೀವು ಒಂದು ಹೋರಾಟದ ಒಂದು ಸಾಂದರ್ಭಿಕ ಚಿತ್ರವನ್ನು ಸಹ ನೋಡಿದ್ದೀರಾ. ಬೆಂಗಳೂರಿನಲ್ಲಿ ವಿಧಾನಸೌಧದ ಹತ್ತಿರ ಒಂದು ಈ ರೀತಿಯಂಥ ಪ್ರತಿಭಟನೆ ಮಾಡಿದ್ದಾರೆ ಸಚಿವಾಲಯ ನೌಕರರ ಸಂಘದ ವತಿಯಿಂದ. ಹಾಗಾಗಿ ರಾಜ್ಯದ ಸರ್ಕಾರಿ ನೌಕರರಿಗೆ, ಸಮಸ್ತ ಸರ್ಕಾರಿ ನೌಕರರನ್ನು ಉದ್ದೇಶಿಸಿ ಮಾತನಾಡಿದ ಒಂದು ಮಂಡ್ಯದಲ್ಲಿ ಮಾತನಾಡಿದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಯಾವ ರೀತಿಯಾಗಿ ಒಂದು ಮಾಹಿತಿಯನ್ನು ನೀಡಿದ್ದಾರೆ ಎಂಬುದರ ಬಗ್ಗೆ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ದಯವಿಟ್ಟು ಮಾಹಿತಿ ಯಾರೆಲ್ಲ ನೋಡ್ತಾ ಇದ್ದೀರಾ, ರಾಜ್ಯದ ಸರ್ಕಾರಿ ನೌಕರರು ಯಾರೆಲ್ಲ ವೇತನ ಆಯೋಗಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಹತ್ವದ ಮಾಹಿತಿ ನೀಡ್ತಾ ಇರ್ತೀವಿ. ಹಾಗಾಗಿ ನೋಡ್ತಾ ಇದ್ದೀರಾ, 7ನೇ ವೇತನ ಆಯೋಗದ ವರದಿ ಜಾರಿಗಾಗಿ ಹೋರಾಟಕ್ಕೆ ಸಿದ್ಧರಾಗಲು ನೌಕರರಿಗೆ ಷಡಕ್ಷರಿ ಕರೆ ಅಂತ ಇಲ್ಲಿ ಒಂದು ಹೆಡ್ಡಿಂಗಲ್ಲೇ ನೋಡ್ತಾ ಇದ್ದೀರಾ. ಒಂದು ಈ ರೀತಿ ಅಂತ ಒಂದು ನ್ಯೂಸ್ ಯಾಕೆ ಬಂದಿದೆ ಎಂಬುದರ ಬಗ್ಗೆ ನಾವು ನೋಡ್ತಾ ಹೋದರೆ, 7ನೇ ವೇತನ ಆಯೋಗದ ವರದಿ ಅನುಷ್ಠಾನ, ಹಳೆ ಪಿಂಚಣಿ ವ್ಯವಸ್ಥೆ ಮರುಜಾರಿ ಮತ್ತು ಆರೋಗ್ಯ ವಿಮೆ ಸೌಲಭ್ಯವನ್ನು ಕಲ್ಪಿಸಲು ಸರ್ಕಾರ ವಿಳಂಬ ಮಾಡುತ್ತಿರುವುದರಿಂದ ನೌಕರರ ಹೋರಾಟಕ್ಕೆ ಸಿದ್ಧರಾಗಬೇಕು ಎಂದು ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಷಡಕ್ಷರಿ ಕರೆ ನೀಡಿದ್ದಾರೆ. ಇಲ್ಲಿ ಪ್ರಮುಖವಾಗಿ 7ನೇ ವೇತನ ಆಗಿರ್ಬೋದು, OPS ಆಗಿರ್ಬೋದು, ಆರೋಗ್ಯ ಸಂಜೀವಿನಿ ಯೋಜನೆ ಆಗಿರ್ಬೋದು, ಈ ಮೂರು ಪ್ರಮುಖವಾದಂತಹ ಒಂದು ಸರ್ಕಾರಿ ನೌಕರರಿಗೆ ನೀಡಬೇಕಾಗಿರುವಂಥ ಸೌಲಭ್ಯಗಳು ರಾಜ್ಯ ಸರ್ಕಾರ ನೀಡ್ತಾ ಇಲ್ಲ. ರಾಜ್ಯ ಸರ್ಕಾರದ ವಿರುದ್ಧವಾಗಿ ಸರ್ಕಾರಿ ನೌಕರರು ಈಗ ರೊಚ್ಚಿಗೇಳುವ ಎಲ್ಲ ಒಂದು ಸಂದರ್ಭಗಳು ಬಂದೊದಗಿದ್ದು, ರಾಜ್ಯದಲ್ಲಿ ಫೆಬ್ರವರಿಯಲ್ಲಿ ಬಜೆಟ್ ಮಂಡನೆ ಆಗಲಿದ್ದು, ಆ ಒಂದು ಬಜೆಟ್ನಲ್ಲಿ ರಾಜ್ಯದ ಸರ್ಕಾರಿ ನೌಕರರ ಒಂದು ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಹಣವನ್ನು ಮೀಸಲಿಡಲಿಲ್ಲ ಅಂದರೆ ಶತಸಿದ್ಧವಾಗಿಯೂ ಸಹ ಒಂದು ರಾಜ್ಯದಲ್ಲಿ ಹೋರಾಟ ಮಾಡೇ ಮಾಡ್ತೀವಿ ಎಂಬುದರ ಬಗ್ಗೆ ಷಡಕ್ಷರಿ ಅವರು ಇಲ್ಲಿ ಮಂಡ್ಯದಲ್ಲಿ ಮಾತನಾಡಿ ಸರ್ಕಾರಿ ನೌಕರರಿಗೆ ತಿಳಿಸಿರುವಂಥ ಒಂದು ವಿಷಯ. ತದನಂತರ ನಗರದ ಡಾಕ್ಟರ್ BR Ambedkar ಅವರ ಒಂದು ಭವನದಲ್ಲಿ ನಡೆದ ರಾಜ್ಯ ಸರ್ಕಾರಿ ನೌಕರರ ಕಾರ್ಯಕಾರಿಣಿ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇಂದು 12 ಲಕ್ಷ ಸರ್ಕಾರಿ ನೌಕರರ ಬದುಕಿನ ವಿಚಾರವಾಗಿದ್ದು ಸರ್ಕಾರದ ಮೇಲೆ ಒತ್ತಡ ಹಾಕಲು ಎಲ್ಲ ರೀತಿಯ ಹೋರಾಟ ನೌಕರರು ಮುಂದಾಗಬೇಕು ಎಂಬುದರ ಬಗ್ಗೆ. ಅದರ ಫಲಶ್ರುತಿಯಾಗಿಯೇ ನಿನ್ನೆ ತಾನೇ BY Vijayendra ಅವರಿಗೆ ಕರ್ನಾಟಕ ರಾಜ್ಯದ ಒಂದು ತಾಲೂಕು ಘಟಕ ಮತ್ತು ಜಿಲ್ಲಾ ಘಟಕದಿಂದ ಒಂದು ಹೋಗಿ ಮನವಿಯನ್ನು ಸಲ್ಲಿಸ್ತಾರೆ ನೌಕರರ ಸಂಘದ ವತಿಯಿಂದ. ಮತ್ತು ವಿಜಯೇಂದ್ರ ಅವರು ಹೇಳ್ತಾರೆ, ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿಯನ್ನು ಒಂದು ಫಾರ್ವರ್ಡ್ ಮಾಡ್ತೀನಿ, ಮಾಹಿತಿಯನ್ನು ತಿಳಿಸ್ತೀನಿ, ಆದಷ್ಟು ಬೇಗ ನಿಮಗೆ ಯಾವುದೇ ರೀತಿಯಂಥ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ, ನಾವು ನಿಮ್ಮ ಜೊತೆಯಲ್ಲಿದ್ದೀವಿ ಅಂತ ಹೇಳ್ತಾರೆ. ಹಾಗಾಗಿ ತಾಲೂಕು ಮಟ್ಟ ಆಗಿರ್ಬೋದು, ಜಿಲ್ಲಾ ಮಟ್ಟ ಆಗಿರ್ಬೋದು, ಎಲ್ಲರೂ ಸಹ ಇಲ್ಲಿ ಒಂದುಗೂಡಿ ಸರ್ಕಾರಿ ನೌಕರರ 7ನೇ ವೇತನ ಆಯೋಗ ಒಂದು ಕೈ ಸೇರುವವರೆಗೂ ಸಹ ಪ್ರತಿಭಟನೆ ಮಾಡಲೇಬೇಕು ಅಂತ ಷಡಕ್ಷರಿ ಅವರು ಕರೆ ನೀಡಿದ ಬೆನ್ನಲ್ಲೇ ಎಲ್ಲ ಒಂದು ಜಿಲ್ಲೆಗಳಲ್ಲಿ ಬಿಜಾಪುರ ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಬೀದರ್ ಆಗಿರ್ಬೋದು, ಎಲ್ಲ ಕಡೆಯೂ ನೌಕರರು ಒಂದು ಸ್ಥಳೀಯ ಶಾಸಕರುಗಳಿಗೆ ಹೋಗಿ ಮನವೊಲಿಸುವಂಥ ಕೆಲಸವನ್ನು MLA MP ಅವರಿಗೆ ಎಲ್ಲರಿಗೂ ಸಹ ಮನವೊಲಿಸುವಂಥ ಕೆಲಸವನ್ನು ನೌಕರರಿಗೆ ಅನ್ಯಾಯ ಆಗ್ತಾ ಇದೆ, ನೀವು ಒಂದು ಸರ್ಕಾರಿ ನೌಕರರಿಗೆ ನೀವು ನ್ಯಾಯ ಕೊಡಬೇಕು ಎಂಬುದರ ಬಗ್ಗೆ ಎಲ್ಲರಿಗೂ ಸಹ ಮನ ಒಲಿಸುವಂಥ ಕೆಲಸ ಸರ್ಕಾರಿ ನೌಕರರು ಈಗ ಒಂದು ಸಂಘಟನೆಗಳು ಮಾಡ್ತಾ ಇದ್ದಾವೆ. ಹಾಗಾಗಿ ನೀವು ಒಂದು ಪ್ರಜಾವಾಣಿಯಲ್ಲಿ, ವಿಜಯವಾಣಿಯಲ್ಲಿ, ವಿಜಯ ಕರ್ನಾಟಕದಲ್ಲಿ ಇವತ್ತು ಬಂದಿರುವಂಥ ಆರ್ಟಿಕಲ್ಸ್ಗಳನ್ನು ನೋಡ್ಬೋದು. ನೌಕರರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ನೌಕರರು ಸ್ಥಳೀಯ ಶಾಸಕರುಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ ಮತ್ತು ಸಾಂದರ್ಭಿಕ ಚಿತ್ರಗಳು, ಕೆಲವೊಂದಿಷ್ಟು ವಿಡಿಯೋಗಳು ಸಹ ಬಂದಿದ್ದಾವೆ. ಇದರ ಒಂದು ಫಲಶ್ರುತಿಯಾಗಿ ನೌಕರರ ಸಂಘದ ಅಧ್ಯಕ್ಷರು ನೀಡಿರುವಂಥ ಇನ್ಸ್ಟ್ರಕ್ಷನ್ಸ್ ಮೇರೆಗೆ ಈ ರೀತಿಯಂಥ ಒಂದು ಕೆಲವೊಂದಿಷ್ಟು ನಡೀತಾ ಇರುವಂಥ ಈಗ ಪ್ರಾಥಮಿಕವಾಗಿ ನಡೀತಾ ಇರುವಂಥ ಹೋರಾಟದ ಒಂದು ಸಾಂಕೇತಿಕ ಹೋರಾಟ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ತದನಂತರ ನಮಗೆ ತಿಳಿದಿರುವ ಮಾಹಿತಿ ಪ್ರಕಾರ ಆಯೋಗ ಕೆಲಸ ಸಂಪೂರ್ಣವಾಗಿ ಮುಗಿಸಿದೆ ಎಂಬುದರ ಬಗ್ಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂಥ ಷಡಕ್ಷರಿ ಅವರು ಪದೇ ಪದೇ ಒಂದು ನೌಕರರ ಒಂದು ಈ ಒಂದು ವೇತನ ಆಯೋಗಕ್ಕೆ ಭೇಟಿ ನೀಡಿ ಷಡಕ್ಷರಿ ಅವರು ವೇತನ ಆಯೋಗದ ಅಧ್ಯಕ್ಷರಾಗಿರುವಂಥ ಸುಧಾಕರ್ ಅವರಿಗೆ ಭೇಟಿ ನೀಡಿ ರಾಜ್ಯದಲ್ಲಿ ಏನು ನಡೀತಾ ಇದೆ ಸರ್ಕಾರಿ ನೌಕರರ ಒಂದು ವೇತನ ಆಯೋಗದ ಪರಿಸ್ಥಿತಿ ಅಂತ ಅವಲೋಕಿಸಿದಾಗ ನೌಕರರ ಸಂಘದ ಅಧ್ಯಕ್ಷರಿಗೆ ತಿಳಿದು ಬಂದಿರುವಂಥ ಮಾಹಿತಿ ಏನಾಗಿದೆ ಅಂದರೆ, ಈಗಾಗಲೇ ಈ ಎಲ್ಲ 100ಕ್ಕೆ 100% ಕೆಲಸ ಕಾರ್ಯಗಳನ್ನು ಮಾಡಿ ಮುಗಿಸಿದೆ ಅಂತ ಸುಧಾಕರ್ ಅವರು ತಮ್ಮ ಒಂದು ಮಾಹಿತಿಯನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಕೇಳಿದಾಗ ವರದಿಯನ್ನು ನೀಡೋದಕ್ಕೆ ನಾನು ಸಿದ್ಧವಾಗಿದ್ದೇನೆ ಎಂಬುದರ ಬಗ್ಗೆ ಷಡಕ್ಷರಿ ಅವರಿಗೆ ಮಾಹಿತಿ ಸುಧಾಕರ್ ಅವರು ತಿಳಿಸ್ತಾರೆ. ಈಗ ನೀವು ಕ್ಲಿಯರ್ ಆಗಿರ್ಬೋದಲ್ಲ, ಮಾಹಿತಿಯ ಪ್ರಕಾರ ಷಡಕ್ಷರಿ ಅವರ ಮಾಹಿತಿಯ ಪ್ರಕಾರ ಆಯೋಗದ ಕೆಲಸ ಸಂಪೂರ್ಣವಾಗಿ ಮುಗಿದಿದೆ. ಆದರೆ ಸರ್ಕಾರ ವಿಳಂಬ ಧೋರಣೆ ಅನುಸರಿಸ್ತಾ ಇದೆ ಎಂಬುದರ ಬಗ್ಗೆ ಈ ಒಂದು ಟೀಕಿಸಿದರು ಎಂಬುದರ ಬಗ್ಗೆ ಮಾಹಿತಿ. ಲೋಕಸಭೆ ಚುನಾವಣೆ ಮಾರ್ಚ್ 2ನೇ ವಾರ ಅಧಿಸೂಚನೆ.
ನೋಡ್ತಾ ಇದ್ದೀರಾ, ಲೋಕಸಭೆ ಚುನಾವಣೆ ಬಗ್ಗೆಯೂ ಸಹ ಮಾತನಾಡಿದ್ದಾರೆ. ಹೊರ ಬೀಳಬಹುದು. ನಂತರ ಜೂನ್ ಜುಲೈನಲ್ಲಿ ವಿಧಾನ ಪರಿಷತ್ 7 ಕ್ಷೇತ್ರಗಳಿಗೆ ಚುನಾವಣೆ ನಡೆಯಲಿವೆ. ನವೆಂಬರ್ನಲ್ಲಿ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಮುಗಿಸಬೇಕಾಗಿದೆ. ಇದನ್ನು ನೋಡಿದರೆ ಸುದೀರ್ಘಕಾಲ ನೀತಿ ಸಂಹಿತೆ ಜಾರಿಯಲ್ಲಿ ಇರಲಿದೆ. ಹಾಗಾಗಿ ಫೆಬ್ರವರಿ ಒಳಗೆ ವರದಿ ಅನುಷ್ಠಾನಕ್ಕೆ ಒತ್ತಡ ಹೇರಲೇಬೇಕಾಗಿದೆ ಎಂದು ಅವರು ತಿಳಿಸಿದ್ದಾರೆ ಎಂಬುದರ ಬಗ್ಗೆ. ಏನಂದರೆ, ಕರ್ನಾಟಕ ರಾಜ್ಯ ಸಮಸ್ತ ಸರ್ಕಾರಿ ನೌಕರರಿಗೆ ತಿಳಿಪಡಿಸುವುದೇನೆಂದರೆ, ಕರ್ನಾಟಕ ರಾಜ್ಯದಲ್ಲಿ ಮಾರ್ಚ್ ಮೊದಲ ವಾರದಲ್ಲಿ ನೀತಿ ಸಂಹಿತೆ ಜಾರಿಯಾಗುವ ಒಂದು ಲಕ್ಷಣಗಳು ಬರ್ತಾ ಇದ್ದಾವೆ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಸುದೀರ್ಘ ಕಾಲದವರೆಗೆ ನೀತಿ ಸಂಹಿತೆ, ಕೋಡ್ ಆಫ್ ಕಂಡಕ್ಟ್ ಜಾರಿಯಲ್ಲಿರುವ ಎಲ್ಲ ಲಕ್ಷಣಗಳು. ಅದರಲ್ಲಿ ಪ್ರಮುಖವಾಗಿ ಯಾಕೆ ಈ ರೀತಿಯಾದಂಥ ಕೋಡ್ ಆಫ್ ಕಂಡಕ್ಟ್ ಜಾರಿಯಲ್ಲಿರ್ಬೋದು ಅಂದರೆ, ಇಲ್ಲಿ ಲೋಕಸಭೆ ಚುನಾವಣೆ ಆಗಿರ್ಬೋದು, ವಿಧಾನ ಪರಿಷತ್ನ 7 ಕ್ಷೇತ್ರಗಳಿಗೆ ಚುನಾವಣೆ ಆಗಿರ್ಬೋದು, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ 2024ರ ಡಿಸೆಂಬರ್ವರೆಗೂ ಸಹ ಇದೇ ರೀತಿಯಾಗಿ ಕೋಡ್ ಆಫ್ ಕಂಡಕ್ಟ್ ಜಾರಿಯಲ್ಲಿದ್ದರೆ ನೌಕರರು ಇನ್ನೂ ಒಂದು ವರ್ಷ ಕಾಯಬೇಕಾಗುತ್ತೆ ವೇತನ ಆಯೋಗಕ್ಕೆ. ಹಾಗಾಗಿ ರಾಜ್ಯದಲ್ಲಿ ಫೆಬ್ರವರಿ ಒಳಗಾಗಿಯೇ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡಲೇಬೇಕಾಗುತ್ತೆ ಎಂಬುದರ ಬಗ್ಗೆ ಸರ್ಕಾರಿ ನೌಕರರ ಸಂಘ ಈಗ ಒಂದು ಹೇಳಿರುವಂಥ ಮಾಹಿತಿ. ಮುಖ್ಯಮಂತ್ರಿಗಳ ಜೊತೆ ಮಾತುಕತೆ ನಡೆಸಲು ಕಾಲಾವಕಾಶ ಕೋರಿದ್ದು, ಅವರು ಅವಕಾಶ ನೀಡಿದರೆ ಭೇಟಿ ಆಗ್ತೀನಿ. ತದನಂತರ ಒಂದು ರಾಜ್ಯದಲ್ಲಿ ಒಂದು 2-3 ಲಕ್ಷ ನೌಕರರನ್ನು ಕರೆಸಿ ಶಕ್ತಿ ಪ್ರದರ್ಶನ ಮಾಡಿ ರಾಜ್ಯದಲ್ಲಿ ಮುಂದಿನ ಹೋರಾಟದ ಬಗ್ಗೆ ತೀರ್ಮಾನ ಕೈಗೊಳ್ಳಲಾಗುವುದು ಎಂದು ಅವರು ಹೇಳಿದ್ದಾರೆ ಎಂಬುದರ ಬಗ್ಗೆ. ಏನಂದರೆ, ಮಾನ್ಯ ಮುಖ್ಯಮಂತ್ರಿ CM Siddaramaiah ಅವರಿಗೆ ಈಗಾಗಲೇ ನಾನು ಭೇಟಿಯಾಗೋದಕ್ಕಾಗಿ ಒಂದು ಕಾಲಾವಕಾಶ ಕೋರಿದ್ದೇನೆ ಅಂತ CS Shadakshari ಅವರು ಹೇಳ್ತಾರೆ. ಅವರು ಒಂದು ಮನವೊಲಿಸೋದಕ್ಕೆ ಅವರು ಮನವೊಲಿಸ್ತೀನಿ, ಆದರೆ ಅವರು ಒಪ್ಪಲಿಲ್ಲ ಅಂದರೆ ರಾಜ್ಯದಲ್ಲಿ 3-4 ಲಕ್ಷದಷ್ಟು ನೌಕರರನ್ನು ಒಗ್ಗೂಡಿಸಿ ರಾಜ್ಯದಲ್ಲಿ ಶಕ್ತಿ ಪ್ರದರ್ಶಿಸಿ ಮುಂದಿನ ಹೋರಾಟದ ಬಗ್ಗೆ ತೀರ್ಮಾನ ಕೈಗೊಳ್ತೇನೆ ಅಂತ ರಾಜ್ಯದಲ್ಲಿ CS Shadakshari ಅವರು ಗುಡುಗಿದ್ದಾರೆ. ಹಾಗಾಗಿ ರಾಜ್ಯದ ಸರ್ಕಾರಿ ನೌಕರರಿಗೆ ಈಗ ಒಂದು ಹೋರಾಟವೇ ಗತಿ ಎಂಬುದರ ಬಗ್ಗೆ ಇಲ್ಲಿ ಲಕ್ಷಣಗಳು ಕಂಡು ಬರ್ತಾ ಇದ್ದು, ರಾಜ್ಯದ 7ನೇ ವೇತನ ಆಯೋಗದ ವರದಿಗೆ ಜಾರಿಗಾಗಿ ಹೋರಾಟಕ್ಕೆ ಸಿದ್ಧರಾಗಲು ಸರ್ಕಾರಿ ನೌಕರರಿಗೆ ಕರೆ ನೀಡಿದ್ದಾರೆ. ನಿಮ್ಮ ಒಂದು ಬೆಂಬಲ ಇದ್ದರೆ ದಯವಿಟ್ಟು, ನಿಮ್ಮ ಒಂದು ಬೆಂಬಲ ಇದ್ದರೆ ಎಸ್ ಅಂತ ದಯವಿಟ್ಟು ಕಮೆಂಟ್ಸಲ್ಲಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸಲ್ಲಿ ತಿಳಿಸಿ. ನೌಕರರ ಸಂಘದ ಹೋರಾಟಕ್ಕೆ ನಿಮ್ಮ ಒಂದು ಯಾವ ರೀತಿಯಾಗಿ ಬೆಂಬಲ ಇದೆ ಮತ್ತು ನಿಮ್ಮ ಒಂದು ಅಭಿಪ್ರಾಯಗಳು ಸರ್ಕಾರಿ ನೌಕರರ ಸಂಘಕ್ಕೆ ಏನಿದೆ ಎಂಬುದರ ಬಗ್ಗೆ ದಯವಿಟ್ಟು ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಈ ಒಂದು ಮಾಹಿತಿ ತಲುಪಲಿ ಅನ್ನೋದ್ರ ಬಗ್ಗೆ ನಮ್ಮ ಒಂದು ಆಶಯ. ಎಲ್ಲರಿಗೂ 7ನೇ ವೇತನ ಆಯೋಗ ಸಿಗಲಿ, ರಾಜ್ಯದ ಸರ್ಕಾರಿ ನೌಕರರಿಗೆ ಕೇಂದ್ರದ ಸರಿಸಮಾನವಾದಂಥ ವೇತನ ಆಗಲಿ ಎಂಬುದರ ಬಗ್ಗೆ ನಮ್ಮ ಆಶಯ.